ಇನ್ನು ಬಿಜೆಪಿ ಕಾಂಗ್ರೆಸ್ ನಡುವಿನ ಬಜೆಟ್ ಬಡಿದಾಟ ಮುಂದುವರಿಯುತ್ತಿದೆ ಬಜೆಟ್ ಟೀಕಿಸಿದ್ದ ಬಿಜೆಪಿಗೆ ಕೆ ಶಿವಕುಮಾರ್ ಸವಾಲಿಸುತ್ತಿದ್ದಾರೆ ಬಜೆಟ್ ಬಡಿದಾಟದ ಅಸಲಿ ಯುದ್ಧ ನಾಳೆಯಿಂದ ಸದನದಲ್ಲಿ ಆರಂಭ ಆಗಿದೆ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಬಜೆಟ್ ಬಡಿದಾಟ ರಾಜ್ಯ ರಾಜಕೀಯದಲ್ಲಿ ಬಜೆಟ್ ಬಡಿದಾಟ ತಾರಕಕ್ಕೇರಿದೆ ನಾಳೆಯಿಂದ ಸದನದೊಳಗೆ ಬಜೆಟ್ ಕಿಚ್ಚು ಧಗಧಗಿಸೋದು ಫಿಕ್ಸ್ ಆಗಿದೆ ಅದಕ್ಕೂ ಮುನ್ನ ಅಖಾಡದಲ್ಲಿ ನಾಯಕರು ವಾಗ್ಯುದ್ಧಕ್ಕೆ ಇಳಿದಿದ್ದಾರೆ ಬಜೆಟ್ ಮಂಡನೆಯಾದ ಕ್ಷಣದಿಂದ ಈವರೆಗೂ ವಾಕ್ಸಮರ ನಡೆಯುತ್ತಲೇ ಇದೆ ಹಲಾಲ್ ಬಜೆಟ್ ಮುಸ್ಲಿಂ ಬಜೆಟ್ ಸಾಬರ ಬಜೆಟ್ ಅಂತ ಬಿಜೆಪಿ ಇಟ್ಟಿರೋ ಬೆಂಕಿ ಕಾಂಗ್ರೆಸ್ ಮನೆಯಲ್ಲಿ ಕಂಪನ ಎಬ್ಬಿಸಿದೆ ಮುಸ್ಲಿಮರ ಓಟಿನ ಋಣ ತೀರ್ಸಕ್ಕೆ ಬಜೆಟ್ ಅಷ್ಟೇ ಇದೆ ಇವರ ಜಾತ್ಯತೀತತೆ ಅಂದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಹೇಳಿ ಒಂದು ಕ್ವಶನ್ ಮಾರ್ಕ್ ಇದೆ ಬಿಜೆಪಿ ಅವರಿಗೆ ತಾಕತ್ತಿದ್ರೆ ಕೇಂದ್ರದ ವಿರುದ್ಧ ಹೋರಾಡಲಿ ಬಜೆಟ್ ಟೀಕಿಸಿದ ಬಿಜೆಪಿಗೆ ಸವಾಲೆಸೆದ ಬಂಡೆ ಬಿಜೆಪಿ ನಾಯಕರ ಟೀಕೆ ಬಜೆಟ್ ವಿರೋಧಿಸಿ ಬಿಜೆಪಿ ನಾಯಕರು ಮಾಡ್ತಿರೋ ಪ್ರತಿಭಟನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ ತಾಕತ್ತಿದ್ರೆ ಕೇಂದ್ರ ಸರ್ಕಾರದ ಬಜೆಟ್ ವಿರುದ್ಧ ಹೋರಾಡಲಿ ಅಂತ ಸವಾಲು ಹಾಕಿದ್ದಾರೆ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಪ್ರತಿಭಟನೆ ಮಾಡಬೇಕು ಅವ್ರಿಗೆ ಏನಾರು ತಾಕತ್ ಇದ್ರೆ ಅವ್ರಿಗೇನಾರೋ ರಾಜ್ಯದ ಬಗ್ಗೆ ಗೌರವ ಇದ್ರೆ ಅವ್ರಿಗೆ ಸ್ವಾಭಿಮಾನ ಇದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಬಜೆಟ್ ಮಾಡ್ಬೇಕು ಅದನ್ನ ಅವ್ರ ಕೇಳಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಾವು ಎಲ್ಲ ಸಮಾಜದವ್ರಿಗೂ ನ್ಯಾಯ ಸಿಗಲಿ ಅನ್ನೋ ದೃಷ್ಟಿಯಿಂದ ಈಗ ಕೆಲವರೆಲ್ಲ ಹೇಳ್ತಾ ಇರಲ್ಲ ಮುಸಲ್ಮಾನರು ಎದೆ ಸೇರಿದ್ರು ಮೂರಕ್ಷರ ಇಲ್ಲ ಪಂಚರ್ ಹಾಕೊಂಡಿರೋರು ಅಂತ ಕೆಲವರು ಹೇಳ್ತಾ ಇದ್ರು ಕೆಲವು ಟೀಕೆ ಮಾಡ್ತಾ ಇದ್ರು ಬದುಕ್ಬೇಕಲ್ಲ ಹಸಿ ಮದ್ದಿಲ್ಲ ಬೇಕಾದ್ರೆ ಅವ್ರಿಗೆ ಏನು ಬೇರೆ ಯಾವ್ದಾದ್ರು ಗಿಡಿಸನ್ ಇದ್ರೆ ನಮ್ಮ ಹೆಣ್ಣು ಮಗಳು ಯಾರು ಹೇಳೋದಿಲ್ಲ ಜಲಸಿ ತಗೊಂಡು ಹೊಟ್ಟೆವರಿಗೆ ಕಡಿಮೆ ಮಾಡುವ ಮಾಡ್ಕೊಡ್ತೀವಿ ಇನ್ನು ಮಳವಳ್ಳಿ ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಕೂಡ ವಾಗ್ದಾಳಿ ನಡೆಸಿದ್ದು ಬಿಜೆಪಿಯವರಿಗೆ ಮೊಸರಲ್ಲೂ ಕಲ್ಲು ಹುಡುಕುವ ಕೆಲಸ ಅಂತ ತಿದ್ದಿದ್ದಾರೆ ಇನ್ನು ಬಿಜೆಪಿ ಅವರಿಗೆ ಬಜೆಟ್ ಅಂದ್ರೆ ತಲೆ ಬಿಡ ಗೊತ್ತಿಲ್ಲ ಅಂತ ಸಚಿವ ಶರಣ ಪ್ರಕಾಶ್ ಪಾಟೀಲ್ ವಾಗ್ದಾಳಿ ನಡೆಸಿದ್ದಾರೆ ಸಚಿವರು ಶಾಸಕರೆಲ್ಲ ಬಜೆಟ್ ಸಮರ್ಥಿಸಿಕೊಂಡಿದ್ದಾರೆ ನೀವು ಇವರಿಗೆ ಅಂದ್ರೆ ಯಾವುದೇ ಕೈ ಮೈನಾರಿಟಿಗೆ ಜಾಸ್ತಿ ಹೇಳಿದಿರಿ ಅದಕ್ಕೆ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳೋದು ಇದು ಏನಂದ್ರೆ ಇದು ಯಾರಿಗೆ ಬಜೆಟ್ ಅರ್ಥ ಆಗಲ್ಲ ನೋಡಿ ಅವ್ರಿಗೆ ಬಜೆಟ್ ಅಂದ್ರೆ ತಳಬಿಡ ಗೊತ್ತಿರಲ್ಲ ಅವರು ಇಂತ ಹೇಳ್ತಾರೆ ಅವ್ರಿಗೆ ಕೇಳಿ ನೀವು ಅವ್ರಿಗೆ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅಂದ್ರೆ ಗೊತ್ತಿದೆ ಕೇಳಿ ಅವರು ಈಗ ಒಲ್ಲದ್ ಗಂಟೆಗೆ ಅವರು ಯಾವ ವರ್ಗನೂ ಪ್ರೀತಿಸ್ತವ್ರಲ್ಲ ಧರ್ಮದ ಹೆಸರಿನಲ್ಲಿ ರಾಷ್ಟ್ರವನ್ನು ಹೊಡೆಯಲಿ ಕೊಟ್ಟವರು ಅದರಲ್ಲಿ ಭಾಗಶಃ ಯಶಸ್ಸನ್ನು ಪಡೆದಿತ್ತು ಮುಂದಿನ ದಿನ ಅದು ಅವ್ರಿಗೆ ಮಾರಕಾಗೋ ದಿನ ಬರ್ತಾ ಇತ್ತು ನಾವು ಕೇಳಿದೆಲ್ಲ ಕೊಟ್ಟಿದ್ದಾರೆ ಇನ್ನೂ ಹೆಚ್ಚು ಕೊಡಬೇಕಾಗಿತ್ತು ಇನ್ನು ಮುಂದೆ ಔಟ್ ಆಫ್ ಬಡ್ಜೆಟ್ ಕೊಡ್ಬೋದಲ್ಲ ಇವತ್ತು ಸರ್ವಧರ್ಮ ಸರ್ವರಿಗೂ ಸಮಪಾಲು ಸರ್ವರಿಗೆ ಸಮಪಾಳ ಇಂಥ ಬಜೆಟ್ ನಾನು ಹೆಂಗ್ ಮಣ್ಣೆ ಮಾಡ್ತಾರ ಐವತ್ತಾರು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಕೊಟ್ಟು ಸರ್ಕಾರ ಹೆಂಗ್ ಸರಿ ದುಗಿಸ್ತಾರ ಅಂತ ನಾನು ನಾನು ಮೂವತ್ತು ವರ್ಷ ರಾಜಕಾರಣ ಮಾಡೀನಿ ಈ ತರ ಒಳ್ಳೆ ಬಜೆಟ್ ಹದಿನಾರು ಬಜೆಟ್ ಮಾಡಿ ಇತಿಹಾಸದಲ್ಲಿ ನಿರ್ಮಾಣ ಸನ್ಮಾನ್ಯ ಸಿದ್ದರಾಮಯ್ಯ ಇನ್ನು ದಲಿತರ ಹಣವನ್ನ ಗ್ಯಾರಂಟಿಗೆ ಬಳಸಿಕೊಳ್ಳಲಾಗ್ತಿದೆ ದಲಿತರಿಗೆ ಅನ್ಯಾಯವಾಗ್ತಿದೆ ಎಂಬ ಬಿಜೆಪಿ ಆರೋಪಕ್ಕೂ ಕೈ ನಾಯಕರು ಡಿಚ್ಚಿ ಕೊಟ್ಟಿದ್ದಾರೆ ನೀವು ಹಣ ತೆಗೆದು ಅದನ್ನ ನಿಮ್ಮ ಖಾತೆಯಲ್ಲಿ ಹಾಕೊಂಡಿದ್ದೀರಿ ಇದು ನಮ್ಮ ಜನಾಂಗಕ್ಕೆ ಮಾಡಿದ ಮೋಸ ಅಲ್ವಾ ವಂಚನೆ ಅಲ್ವಾ ಮುಖ್ಯಮಂತ್ರಿಗಳ ಇದಕ್ಕೆಲ್ಲ ಉತ್ತರ ಕೊಡಬೇಕು ನೀವು ವಾರಸ್ದಾರರು ನಮ್ಮ ಸಮಾಜಕ್ಕೆ ಆಗ್ಲಿ ಸ್ಪಷ್ಟ ಜನಾಂಗಕ್ಕೆ ಆಗ್ಲಿ ಆಗ್ಲಿಕ್ಕೆ ಸಾಧ್ಯ ಯಾಕಂದ್ರೆ ಅವ್ರ ಹೋರಾಟ ಅವ್ರ ಹಿನ್ನೆಲೆ ನಮಗೂ ಚೆನ್ನಾಗಿ ಗೊತ್ತಿಲ್ಲ ಮಾತಿನಲ್ಲಿ ಇತಿವಿತಿ ಕೈ ನಾಯಕರ ಏಟಿಗೆ ಮತ್ತೆ ತಿರುಗೇಟು ಕೊಟ್ಟಿರೋ ಬಿಜೆಪಿ ಶಾಸಕ ಬಿ ಪಿ ಹರೀಶ್ ಸಿಎಂ ಅಲ್ಪಸಂಖ್ಯಾತರ ಬಜೆಟ್ ಮಂಡಿಸಿದ್ದಾರೆ ಇದರಲ್ಲಿ ಸಿದ್ದರಾಮಯ್ಯನವರ ಮಾನಸಿಕ ಅಸಮತೋಲನ ಕಾಣಿಸ್ತಿದೆ ಅಂತ ಟೀಕಿಸಿದ್ದಾರೆ ಹದಿನಾರನೇ ಬಜೆಟ್ ಹಾಗೆ ಮಾನಸಿಕವಾಗಿ ಅವರು ಅಸಮತೋಲನ ನಾನು ಗಮನಿಸ್ತಾ ಇದ್ದೀನಿ ಅಭಿವೃದ್ಧಿಯ ಕಡೆ ಗಮನ ಕೊಡದೆ ಬರೀ ಅಲ್ಪಸಂಖ್ಯಾತರ ಮತಗಳಿಗೋಸ್ಕರವಾಗಿ ಬಜೆಟ್ ಮಾಡಿದ್ರು ನನಗೆ ಅರ್ಥ ಆಗ್ತಾ ಇಲ್ಲ ಮೊನ್ನೆಯಿಂದ ಜೋರಾಗಿರೋ ಬಜೆಟ್ ಮಾತಿನ ವಾಗ್ಯುದ್ಧ ನಾಳೆಯಿಂದ ಹೊಸ ತಿರುವು ಪಡೆಯಲಿದೆ ನಾಳೆಯಿಂದ ಸದನದಲ್ಲಿ ಬಜೆಟ್ ಮೇಲೆ ಚರ್ಚೆ ನಡೆಯಲಿದ್ದು ಯುದ್ಧ ನಡೆಯೋದು ಫಿಕ್ಸ್ ಆಗಿದೆ ಬ್ಯೂರೋ ರಿಪೋರ್ಟ್ ಟಿವಿ ನೈನ್